ಸಂಘಕ್ಕೆ, Karnataka ರಾಜ್ಯ ರೈತ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಿಲ್ಲಲಿ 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 ನಿಲ್ಲಲಿ. ಮನವಿಯನ್ನು ಮಾಡ್ತಾ ಬಂದಿದ್ದಾರೆ. ಕೂಡಲೇ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು. ಗಣಿಗಾರಿಕೆಯಿಂದ ಬಹಳ ತೊಂದರೆ ಆಗ್ತಾ ಇದೆ, ಕೃಷಿ ಚಟುವಟಿಕೆಗೆ ತೊಂದರೆ ಆಗ್ತಾ ಇದೆ, ಕುಡಿಯೋ ನೀರಿಗೆ ತೊಂದರೆ ಆಗ್ತಾ ಇದೆ, ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತದೆ ಅಂತೇಳಿ ಭಾಳ ಸರಿ ಮನವಿ ಮಾಡಿದ್ದಾರೆ. ಯಾಕೋ ಜಿಲ್ಲಾಡಳಿತ, ಸರ್ಕಾರ ಭಾಳ ಒಂದು ಬೇಜವಾಬ್ದಾರಿತನವನ್ನು ಪ್ರದರ್ಶನ ಮಾಡ್ತಾ ಇದೆ. ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೊರಟಗೆರೆ ತಾಲೂಕಲ್ಲಿ ಗಣಿಗಾರಿಕೆಗೆ ಅವಕಾಶವನ್ನು ಕೊಡೋದಿಲ್ಲ ಅಂತೇಳಿ ಈಗಾಗಲೇ ತಾಲೂಕು ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಇವತ್ತು ಜಿಲ್ಲೆನಲ್ಲಿ ತುರುವೇಕೆರೆ ತಾಲೂಕಲ್ಲಿ ಇದೇ ಥರ ಒಂದು ಗಣಿಗಾರಿಕೆ ನಡೀತಾ ಇದೆ. ಕೋಳ್ಘಟ್ಟ ಅನ್ನೋಂಥ ಗ್ರಾಮದಲ್ಲಿ ಕಳೆದ 2 ವರ್ಷಗಳಿಂದಲೂ ರೈತರು ಬಹಳ ದೊಡ್ಡ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಹಾಗೆ ಬೇರೆ ಬೇರೆ ಕಡೆ ಈಗ ಸಿರಾ ತಾಲೂಕಲ್ಲೂ ಸಹ ಗಣಿಗಾರಿಕೆ ನಡೀತಾ ಇದೆ. ಯಾವುದೇ ಮಾನದಂಡ ಇಲ್ಲ, ಯಾವಾಗ ಅಂದ್ರೆ ಅವಾಗ ತುಂಬ್ಕೊಂಡು ಹೋಗ್ತಾರೆ. ಪೂರ್ತಿ ಏನು ಸರ್ಕಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಭಾಳ ಭಾರವಾದಂಥ ಅಧಿಕವಾದಂಥ ಲೋಡನ್ನು ತಗೊಂಡೋಗಿ ರೋಡಲ್ಲಿ ಇವತ್ತು ಹಾಳಾಗಿ ಹೋಗ್ತಾ ಇದೆ. ಮತ್ತು ಏನು ಟಾರ್ಪಲ್ ಮುಚ್ಚಿ ತಗೊಂಡೋಗ್ಬೇಕು ಅಂತ ಗೈಡ್ಲೈನ್ಸ್ ಇದೆ, ಅದು ಸಹ ಅವರು ಉಲ್ಲಂಘನೆ ಮಾಡ್ತಾರೆ. ಹಾಗಾಗಿ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಇವತ್ತು ಸರ್ಕಾರಕ್ಕೆ ಒಂದು ಆದಾಯ ತರಬೇಕು ಮತ್ತು ಅವರು ಖಜಾನೆನ ತುಂಬ್ಕೋಬೇಕು ಅಂತೇಳಿ ಗಣಿಗಾರಿಕೆ ಮಾಡುವಂಥ ಜನರು ಇವತ್ತು ವಾಣಿಜ್ಯೋದ್ಯಮಿಗಳು ಇವತ್ತು ಮುದುಗಾಲಲ್ಲಿ ಬಂದು ನಿಂತಿದ್ದಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾ ಇರೋದ್ರಿಂದ ಈ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು. ಎಲ್ಲಿ ತೊಂದರೆ ಆಗ್ತಾ ಇದೆ, ಎಲ್ಲಿ ಸಮಸ್ಯೆ ಇದೆ ಅಂತೇಳಿ ರೈತರು ಸಾರ್ವಜನಿಕರು ಕೇಳ್ತಾರೆ. ಆ ಭಾಗದಲ್ಲಿ ಗಣಿಗಾರಿಕೆಯನ್ನು ನಿಲ್ಲಿಸಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಹಳ್ಳಿಗಾಡಿನ ಒಂದು ಪ್ರಾಕೃತಿಕ ಅಸಮತೋಲನವನ್ನು ಉಂಟಾಗೋದನ್ನು ತಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ, ಗಣಿಗಾರಿಕೆ ಗಣಿಗಾರಿಕೆ ಯಾತಕ್ಕಾಗಿ ಹೋರಾಟ? ಏನೇ ಬರಲಿ ಏನೇ ಬರಲಿ.
ನಿಲ್ಲಲಿ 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 ನಿಲ್ಲಲಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಹ್ಞೂ.
ಸಿನಗನಹಳ್ಳಿ ಸರ್ವೆ ನಂಬರ್ 21, ಮಜ್ಜಿರಿ ಸರ್ವೆ ಮಜ್ಜಿರಿ ತಾಲೂಕು ಸುನವಾಡಿ ಸರ್ವೆ ನಂಬರ್ 16, ಎರಡೂ ಕಡೆ ಮದ್ನಾಲ್ಕು ಸಿರಾ ತಾಲೂಕು ಮದ್ನಾಲ್ಕು ಬಂದು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಸರ್.
ಹ್ಞೂ.
ಎಲ್ಲ 35 ಹಳ್ಳಿ ರೈತರಿಗೆ ತೊಂದರೆ ಆಗ್ತಾ ಇದೆ.
ಹ್ಞೂ. ಹ್ಞೂ.
ಇನ್ನೊಂದು ಜಿಂಕೆ ಇದ್ದಾವೆ, ಮರ ಇದ್ದಾವೆ, ಇನ್ನು ನರಿಗಳಿದ್ದಾವೆ, ಕರಡಿಗಳಿದ್ದಾವೆ, ಬೇಜಾನು ಪ್ರಾಣಿಗಳಿದ್ದಾವೆ, ಎಲ್ಲ ಪ್ರಾಣಿಗೂ ತೊಂದರೆ ಆಗ್ತಾ ಇದೆ.
ಹ್ಞೂ. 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 ಹ್ಞೂ.
ಇನ್ನೊಂದು ಸುತ್ತ ರೈತರ ಜಮೀನುಗಳು, ಪಂಪ್ ಸೆಟ್ಗಳು, ಬೋರ್ಗಳಿದ್ದಾವೆ, ಎಲ್ಲ ಬಂದಾಗ ಹೋಗ್ತವೆ. 35 ಹಳ್ಳಿ ಜನಕ್ಕೆ ತೊಂದರೆ ಆಗ್ತಾ ಇದೆ ಸ್ವಾಮಿ.
ಹ್ಞೂ.
Majili taluk Sunavadi survey number, Koratagere taluk Sinaganahalli survey number 21, ಇವೆರಡು ಸರ್ವೆ ನಂಬರ್ ಗಣಿಗಾರಿಕೆ ಫಸ್ಟ್ ನಿಲ್ಲಿಸ್ಬೇಕು ಸ್ವಾಮಿ. ಇಲ್ಲ 35 ಹಳ್ಳಿ ಊರುಗಳು ಬಿಡಬೇಕಾಗುತ್ತೆ. ಈ ಫಸ್ಟ್ ನಿಲ್ಲಿಸ್ಬೇಕು ಸ್ವಾಮಿ. ಇದು
ಹ್ಞೂ. ನಿಮ್ಮ ಹೆಸರೇನು?
ನನ್ನ ಹೆಸರು ಬಿ ಜಯರಾಮಯ್ಯ, ಭೈರವನಗರ, ಮಜ್ಜಿಲಿ ತಾಲೂಕು.
ಯಾವತ್ತಿಂದ ಹೋರಾಟ ಆಗ್ತಿದೆ ಇದು?
ಮೊದಲಿಂದ ಓಡಾಡ್ತಾ ಇದ್ದೀವಿ ಸ್ವಾಮಿ, 2-3 5-6 ವರ್ಷ ಗಂಟೆ ಓಡಾಡ್ತಾ ಇದ್ದೀವಿ.
ಹ್ಞೂ. ಅದಕ್ಕೆ ಹ್ಞೂ.
ಹೌದು ಸ್ವಾಮಿ.
ಹ್ಞೂ.
ಈ ಬೇಕು ಅಂದರೆ ಮಾಡ್ತಾರೆ. ಶಿರಾ ತಾಲೂಕಿನಲ್ಲಿ ಇದೇ ಗಣಿಗಾರಿಕೆ ಮಾಡಿ ವಜಾ ಮಾಡೋಕೆ ಅವರಲ್ಲಿ ತಹಶೀಲ್ದಾರ್ ವಜಾ ಮಾಡೋಕೆ ಬಿಟ್ಟವ್ರೆ.
ಹ್ಞೂ. ಹಾಂ.
ಅದು ರಿಪೋರ್ಟ್ ಇದೆ ನಮ್ಮ ಹತ್ರ ಇದೆ ರಿಪೋರ್ಟು.
ಹ್ಞೂ. ಹಾಂ. ಹ್ಞೂ.
ಇದು ಯಾಕೆ ಮಾಡ್ತಾ ಇಲ್ಲ ಅವರು?
ಆ ಊರು ಬಂದು ಇಲ್ಲಿ ಮತ್ತೆ ಮಾಡ್ತಿದ್ದೀರಾ?
ಅವರೇ ಬಂದು ಇಲ್ಲಿ ಮಾಡ್ತಾ ಇರೋದು ಇವಾಗ.
ಹ್ಞೂ.
ಶಿರಾ ತಾಲೂಕು ಮದ್ನಾಲ್ಕನಹಳ್ಳಿಯವ್ರು ಏನು ಮಾಡ್ಯವ್ರೆ, ವಜಾ ಆಗಿದೆ, ಅವ್ರು ಬಂದು ಕೊರಟಗೆರೆ ತಾಲೂಕಿನಾಗ ಮಾಡ್ತಾ ಇದ್ದಾರೆ.
ಹ್ಞೂ. ಅಲ್ಲಿ ಕೊಡಲಿಲ್ಲ ಅಂತ ಇಲ್ಲಿ ಬಂದು ಮಾಡ್ತಾಯಿದ್ದೀರಾ?
ಹ್ಞೂ, ಕೊರಟಗೆರೆ ತಾಲೂಕು, ಮಜ್ಜಿರಿ ತಾಲೂಕು ಎರಡೂ ತಾಲೂಕು ಮಾಡ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಅವ್ರು ಯಾಕೆ ಬರ್ಬೇಕಿಲ್ಲಿ? ಇಲ್ಲಿ ಮಾಡೋರು ಇಲ್ಲ ರೈತರು ಯಾರು? 35 ಒಳಗೆ 35 ಹಳ್ಳಿಗೂ ತೊಂದರೆ ಆಗ್ತಾ ಇದೆ ಸ್ವಾಮಿ.
ಹ್ಞೂ.
ಫಸ್ಟ್ ನಿಲ್ಲಬೇಕಿದು.
ವಜಾ ಆಗಿದೆ ಅಂತ ಹೇಳಿದ್ರು. ವಜಾ ಆಗಿದೆ.
ಅವು ವಜಾ ಆಗಿಲ್ಲ, ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಈ ಆಫೀಸರ್ಗಳೆಲ್ಲ ಮುಟ್ಟು ಕಳ್ಳರು, ಅವ್ರ ದುಡ್ಡು ತಗೊಂಡ್ರೆ ಮಾಡ್ತಾವ್ರೆ ಒಳಗಡೆ, ರೈತರು ಸಾಯಿಸ್ತವ್ರೆ. ನಾವು ಯಾಕೆ ಓಟಾಕ್ಬೇಕು ಅವ್ರಿಗೆಲ್ಲ?
ಅಲ್ಲ,
ರಲ್ಲಿ ಇದು ಚಿಲ್ಗನಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಗಣಿಗಾರಿಕೆಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರಿಂದ ಅದೀಗ ನಿಲ್ಲಬೇಕು ನಮಗೆ. ಅದರಿಂದ ದೇವಸ್ಥಾನಗಳಿಗಾಗಲಿ, ಸುತ್ತಮುತ್ತ ಕೆರೆಗಳಿಗಾಗಲಿ, ಸ್ಕೂಲ್ ಇದೆ, ಊರುಗಳಿದೆ, ಬೋರ್ವೆಲ್ಗಳಿದೆ, ಎಲ್ಲಕ್ಕೂ ತೊಂದರೆ ಆಗ್ತಾಯಿದೆ. ಆ ತೊಂದರೆ ನಿಲ್ಲಿಸ್ಬೇಕು ಅಂದರೆ ಅಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗ್ಬಿಟ್ಟು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ನಿನ್ನೆ ಇಷ್ಟೆಲ್ಲ ಮಾತಾಡ್ರು, ನಿನ್ನೆನೂ ಬಂದಿದ್ದಾರೆ, ರೈತರೆಲ್ಲ ಹೋಗಿ ತಡೆದಿದ್ದೀವಿ.
ಹ್ಞೂ ಹ್ಞೂ
ಇದು ಏನಾಗಿದೆ, ಇವತ್ತು ಹೋಗೋ ಚಾನ್ಸಸ್ ಇದೆ ಅಂದ್ಬಿಟ್ಟು ಇಲ್ಲಿ ಬಂದು ಕುಂತಿದ್ದೀವಿ.
ಹ್ಞೂ
ಇದಕ್ಕೆ ಬರೀ ಯಾದಗಿರಿ ಚಿಲ್ಗನಹಳ್ಳಿ ಜನನೇ ಅಲ್ಲ, ವಡ್ಡಗೆರೆ ಗ್ರಾಮ ಪಂಚಾಯತಿ ಜನ ಅಲ್ಲ, ತಾಲೂಕಿನಲ್ಲಿರುವಂಥ ರೈತರುಗಳೆಲ್ಲ,
ಹ್ಞೂ ಹ್ಞೂ
ಇದ್ರ ಕೈ ಜೋಡಿಸ್ಬೇಕು. ಇದು ಎಲ್ರಿಗೂ ತೊಂದರೆ ಆಗುತ್ತೆ. ಇದರಿಂದ ಎಲ್ಲೋ ಅಲ್ಲಿ ಓಡಾಡೋ ಎರಡು ಹಳ್ಳಿಗಲ್ಲ, ಪ್ರತಿಯೊಂದು ರೋಡಲ್ಲಿರೋ ಎಲ್ಲ ಗ್ರಾಮಗಳಿಗಾಗಲಿ, ತಾಲೂಕಿನ ರೈತರಿಗೆಲ್ಲ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ.
ಇದು ನಿಲ್ಲಬೇಕು. ಇದ್ರ ಕಡೆ ನಮ್ಮ ಕ್ಷೇತ್ರದ ಶಾಸಕರು, ಗೃಹ ಮಂತ್ರಿಗಳು ಇದ್ರ ಕಡೆ ಗಮನ ಹರಿಸ್ಬೇಕು. ದಯಮಾಡಿ ಜನಗಳಿಗೆ ತೊಂದರೆ ಕೊಡದಂಥ ರೀತಿ ಇದನ್ನ ಬಂದ್ ಮಾಡಿ ನಮ್ಮ ರೈತರಿಗೆ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್.
ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ರೈತರ ಶೋಷಣೆ, ರೈತರ ಶೋಷಣೆ, ರೈತರ ಶೋಷಣೆ ಏನೇ ಬರಲಿ, ಏನೇ ಬರಲಿ.
ಮಠ ಇದೆ, ಎರಡೂ ಕಡೆ ಒಂದು ಚಾಮುಂಡಿ ಟ್ರಸ್ಟು ಅಂತ ಇದೆ. ಎರಡೂ ಕಡೆನೂ ಕ್ರಷರು ಅನುಮತಿ ಕೊಟ್ಟಿದ್ದಾರೆ. ಅಲ್ಲಿ ಅವಲೇ ರೋಡಿನ ಕೆಲಸಗಳೆಲ್ಲ ನಡೀತಾ ಇದ್ದಾವೆ. ನಾವು ಸ್ಥಗಿತ ಮಾಡೋಕೆ ಹೋದ್ರೆ ಎಷ್ಟು ಸರಿ ಬಂದು ಕೇಳಿರೋ ಆ ಭಾಗದಾಗೆ ನಮಗೇನು ಬೆಲೆ ಸಿಗ್ತಿಲ್ಲ ಇಲ್ಲಿ ಅಧಿಕಾರಿ ವರ್ಗದಿಂದ. ನಮ್ಗೆ ಈಗಲೇ ಈ ಕೂಡಲೇ ನಮ್ಮ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗಮನ ಹರಿಸಿ ಇದನ್ನು ಯಾವುದೇ ಕಾರಣಕ್ಕೂ ಅಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ ಒಂದು ತೀರ್ಮಾನ ತಗೋಬೇಕು. ಮತ್ತು ಎತ್ತಿನಹೊಳೆ ಭಾಗಕ್ಕೆ ಇವತ್ತು 525 ಕೋಟಿ ಬಿಡುಗಡೆ ಮಾಡ್ಯವ್ರೆ. ಆ ಭಾಗದಲ್ಲೇ ಎತ್ತಿನಹೊಳೆ ಹಾದು ಹೋಗ್ತಾ ಐತೆ. ಹಂಗೆ ಅಷ್ಟಿದ್ರೂ ಇವತ್ತು ಆ ಗಣಿಗಾರಿಕೆ ಅನ್ನೋ ನಿಲ್ತಾ ಇಲ್ಲ. ಈ ಸರ್ವೆ ನಂಬರಾಗಿ ಮಾಡ್ತೀವಿ, ಇಲ್ಲಿ ಹತ್ರಕ್ಕೆ ಸಿಗ್ತದೆ ಅಂದರೆ ಅವರೇ ಮುಂದಿನ ಸರ್ವೆ ನಂಬರಿಗೆ ಇದನ್ನು ತಗೊಂಡು ಪರ್ಮಿಷನ್ ತಗೊಂಬತ್ತಿದ್ದಾರೆ. ದಿನ ಬೆಳಿಗ್ಗೆ ಹತ್ರ ನಮಗೆ ಅವಲೇ ಶನಿವಾರ ಏನೋ ಡ್ರೋನ್ ಸರ್ವೆ ಐತೆ ಅಂತ ಗಮನಕ್ಕೆ ತಂದಿದ್ದಾರೆ. ನಾವು ಅದಕ್ಕೋಸ್ಕರ ಇವತ್ತು ಅಲ್ಲಿಂದ ಊರಿಂದ ಬಂದಿದ್ದೀವಿ, ರೈತರ ಇದೈತೆ ಅಂದಿದ್ದಕ್ಕೆ. ನಮ್ಗೆ ಯಾವುದೇ ಕಾರಣಕ್ಕೂ ಕ್ರಷರು ಆಗಬಾರ್ದು. ನಮ್ಮ ಗ್ರಾಮದ ಜನ ಹೇಳೋದೇನು ಅಂದರೆ, ಸರ್ವೆ ನಂಬರಾಗಿ ಹೆಂಗೆ ಕೊಂಡ್ರು ನಿಮ್ಮ ಸರ್ವೆ ನಂಬರು ಇಷ್ಟು ಜನ ಪಿತ್ರಾರ್ಜಿತ ಆಸ್ತಿಗೆ ಇವ್ರು ನಮ್ಮೂರಿಗೆ ಮೀಟಿಂಗ್ ಮಾಡೋಕೆ ಬಂದಿಲ್ಲ, ನಮ್ಮೂರಾಗ ಬಂದು ಕೂಕೊಂಡು ಮಾತಾಡಿಲ್ಲ, ಏನಿಲ್ಲ. ಏಕಾಏಕಿ ಮೇಗಳಿಂದ ಬಂತು, ಮೇಗಳಿಂದ ಅದು ಹೆಂಗೆ ಬರೋಕ್ಕೆ ಸಾಧ್ಯ? ಸರ್ವೆ ನಂಬರ್ಗೆ ಪಿತ್ರಾರ್ಜಿತ ಆಸ್ತಿನ ಇವ್ರು ಏಕದಮ್ ಕೈಗಾರಿಕಾ ಪ್ರದೇಶ ಅಂತ ಕುಂಡ್ರಸ ಅಂತ ಅಧಿಕಾರ ಇವ್ರಿಗೆ ಯಾರು ಕೊಟ್ಟರು? ಹಂಗಂತಲೇ ಇವತ್ತು ನಮ್ಮೂರು ಗ್ರಾಮದಾಗ ಅಷ್ಟು ಮನೆ ಕೆರೆ ಏನೈತೋ ಎಲ್ಲನೂ ಅವ್ರಿಗೆ ಬರ್ಕೊಟ್ಟು ಬಿಡಲಿ, ನಾವು ಆ ಊರೇ ಬಿಟ್ಟು ಹೊರಟೋತೀವಿ, ಗಣಿಗಾರಿಕೆನೇ ಮಾಡಿಸ್ಕೊಳ್ಳಿ ಇವರು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅಲ್ಲಿ ಗಣಿಗಾರಿಕೆ ಆಗೋದು ಬೇಡ ಅಂತ ಕೇಳ್ಕೊತಾ ಇದ್ದೀವಿ.
ಏನು ಇವತ್ತು ಕೊರಟಗೆರೆ ತಾಲೂಕು ಒಂದು ಬಳ್ಳಾರಿ ಆಗಕ್ಕೆ ಇವತ್ತು ತಾಲೂಕು ಅಧಿಕಾರಿಗಳು ಮಾಡಕ್ಕೆ ಹೊರಟವ್ರೆ. ಏನಪ್ಪ ಅಂದರೆ ಗಣಿಗಾರಿಕೆನ 2016ರಿಂದಲೂ ಸಹ ಈ ಕೊರಟಗೆರೆ ತಾಲೂಕಿನ ಇವತ್ತು ಮಾರಾಟಕ್ಕಿಟ್ಟವ್ರು ಇವತ್ತು ತಾಲೂಕು ಅಧಿಕಾರಿಗಳು. ಏನು ಈ ಬಿಕ್ಕೆಗುಟ್ಟೆ ಇರ್ಬೋದು, ಬುಕ್ಕಾಪಟ್ಟಣ ಇರ್ಬೋದು, ಗೌರಿಕಲ್ ಇರ್ಬೋದು, ಈ ಚನ್ನರಾಯನದುರ್ಗ ಹೋಬಳಿ ಆಯಿತು, ಈಗ ಕೊರಟಗೆರೆ ಕಸಬಾಕ್ಕೆ ಕಾಲಿಟ್ಟವ್ರೆ ಗಣಿಗಾರಿಕೆಯರು. ಏನಿವತ್ತು ಚೀಲ್ಗಾನಹಳ್ಳಿ ಸರ್ವೆ ನಂಬರ್ 21ಗೆ ಇಲ್ಲಿಗೆ 2018ರಲ್ಲಿ ಯಾರೋ ಒಬ್ಬ ತಹಸೀಲ್ದಾರ್ ಒಂದು ಮಾಡಿರೋದ ತಪ್ಪಿಗೆ ಇವತ್ತು 14ರಲ್ಲಿ ಇವತ್ತಿನ ರೈತರು ಇವತ್ತಲ್ಲಿ ಕಷ್ಟನ ಅನುಭವಿಸಕ್ಕಂಥ ತಂದೊಡ್ಡವ್ರೆ.
14ರಲ್ಲಿ 2014.
ಏಕಪ್ಪ ಅಂದರೆ ಅವತ್ತು ಯಾರೋ 14 ಜನಕ್ಕೆ ಲೈಸೆನ್ಸ್ ಕೊಡೋದಕ್ಕೆ ಇವತ್ತು ಅವತ್ತಿನ ತಹಸೀಲ್ದಾರು ಆರ್ಡ್ರ್ ಮಾಡೋಗವ್ರೆ. ಆದರೆ ಇಲ್ಲಿವರೆಗೂ ಅದನ್ನು ಕ್ಯಾನ್ಸಲ್ ಮಾಡಿಲ್ಲ ನಮ್ಮ ತಾಲೂಕು ಅಧಿಕಾರಿಗಳು. ಯಾಕೆ ಅದನ್ನು ಕಂಟಿನ್ಯೂ ಮಾಡ್ಕೊ ಬರ್ತಾವ್ರೆ, ಡಿಸ್ಕಂಟಿನ್ಯೂ ಮಾಡಿಲ್ಲ. ಈಗ ಶಿರಾ ತಾಲೂಕಿನಲ್ಲಿ ಇದೇ ಇಲ್ಲಿ ಹಾಕೊಂಡಿರತಕ್ಕಂಥ ಅರ್ಜಿದಾರರಿಗೆ ಅಲ್ಲಿ ಲೈಸೆನ್ಸ್ ರದ್ದು ಮಾಡೋವ್ರೆ. ಅಲ್ಲಿ ರದ್ದಾಗಿದ್ದಕ್ಕೆ ಅವರು ಬಂದು ಇವತ್ತು ಇಲ್ಲಿ ಪ್ರಭಾವಗಳು ಬೀರಿ ಈಗ ಏನು ಚಿಲ್ಗನಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಅವರೇ ಈಗ ಇವರು ಹೊರಟವ್ರೆ ತಾಲೂಕು ಅಧಿಕಾರಿಗಳು. ನಾವು ಬೇಡ ಅಂತ ನಮ್ಮ ಇದಿದ್ರೆ, ನಮ್ಮ ರೈತರು ಕೂಗಿದ್ರೆ ಇವರ ತರಾತುರಿಯಲ್ಲಿ ಇವತ್ತು ಸರ್ವೆ ಮಾಡಿ ಅವ್ರಿಗೆ DGPS, drone survey, manual survey ಮಾಡೋಕೆ ಹೊರಟವ್ರೆ. ನಾವು ಬೇಡ ಅಂತ ನಾವು ವಿರೋಧಿಸ್ತಾ ಇದ್ದೀವಿ. ಅದಕ್ಕೆ ಏನು ನಿನ್ನೆನೂ ಸಹ ಬಂದಿದ್ರು ತಹಸೀಲ್ದಾರರು. ನಾವು ಅವ್ರನ್ನೆಲ್ಲ ಬೇಡ ಸರ್, ನಮಗೆ ಮಾನ್ಯ ಈ ಕ್ಷೇತ್ರದ ಶಾಸಕರು, ಈ ಜಿಲ್ಲೆ ಉಸ್ತುವಾರಿ ಸಚಿವರು, ಈ ರಾಜ್ಯದ ಗೃಹ ಮಂತ್ರಿಗಳಾದಂಥ ನಮ್ಮ ಕ್ಷೇತ್ರದ ಶಾಸಕರೇ ಇದ್ದಾರೆ ಪರಮೇಶ್ವರ್ ಸಾಹೇಬರು.
ಹೋಮ್ ಮಿನಿಸ್ಟ್ರು
ಅವರಾದರೂ ಸಹ ಇವತ್ತು ಅಧಿಕಾರಿಗಳು ಹೇಳ್ಬೋದಾಗಿತ್ತು, ರೈತರು ವಿರೋಧ ಐತೆ, ರೈತರು ವಿರೋಧದ ಮಧ್ಯೆ ನೀವು ಅಲ್ಲಿ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ಬೇಡ್ರಿ, ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಸರ್ವೆ ಮಾಡಬೇಡ್ರಿ ಅಂತ ಹೇಳಿ. ಆದರೆ ಯಾಕೋ ಮಾನ್ಯ ಗೃಹ ಮಂತ್ರಿಗಳು ಅವರು ಗಮನ ಹರಿಸ್ತಾ ಇಲ್ಲ.
ಅವರು ಗಮನ ಹರಿಸ್ತಾ ಇಲ್ಲ.
ಈಗ ನಾವು ಕೇಳ್ಕೊಳ್ಳೋದು ಏನಿಷ್ಟೇ, ಇವತ್ತು ಅಲ್ಲಿ ಸಾಯ ಬದಲು ರೈತರು ಧೂಳು ಕುಡ್ದು ಇಲ್ಲೇ ಸತ್ತು ಬಿಡೋಣ ತಾಲೂಕು ಆಫೀಸ್ ಮುಂದೆ ಅಂತ ಅವ್ರು ಏನು ಗಟ್ಟಿ ನಿರ್ಧಾರ ಮಾಡಿ ಇವತ್ತು ಬಂದವ್ರೆ. ಇವತ್ತಿಲ್ಲ 50 ಜನ ಇರ್ಬೋದು, ನಾಳೆ 500 ಜನ ಆಗ್ಬೋದು. ಏನೇ ಒಂದು ಯಾವುದೋ ಒಂದು ದೇವ್ರ ಕಾರ್ಯ ಇರೋದ್ರಿಂದ ಇವತ್ತು ಕಡಿಮೆ ಜನ ಅವರೇ ಅಂತ ಭಾವಿಸಬಾರ್ದು ತಾಲೂಕು ಅಧಿಕಾರಿಗಳು. ನಾಳೆ 500 ಜನ ಆಗ್ಬೋದು ಇದು. ಈಗ ಏನು ತಾಲೂಕಿನಾಗ ನೀವು ಗಣಿಗಾರಿಕೆ ನಡೀತಾ ಐತೆ, ಈಗ ಚನ್ನರಾಯನದುರ್ಗ ಹೋಬಳಿ ಸ್ಟಾರ್ಟ್ ಆಗೈತೆ, ಕಸ್ಬಾ ಹೋಬಳಿಯಲ್ಲಿ ನಿಲ್ಲಬೇಕು. ನಿಲ್ಲದಿದ್ರೆ ಮಾನ್ಯ ಶಾಸಕರೇ, ಗೃಹ ಮಂತ್ರಿಗಳೇ, ಇದು ನಿಮಗೆ ಈ ಕ್ಷೇತ್ರ ಜನ ಮತ ಕೊಟ್ಟವ್ರೆ, ಇವ್ರು ಈ ಕ್ಷೇತ್ರ ಜನ ನಿಮಗೆ
ಅಲ್ಲ, ಇದೊಂದು ಪಾಠ ಆಗ್ತೈತೆ ಅವ್ರಿಗೆ.
ಮಾತಾಡ್ಬೇಡ್ರಿ ಹಿಂದೆ.
ಮತ ಕೊಟ್ಟವ್ರೆ, ನಿಮ್ಗೆ ಅಧಿಕಾರ ಕೊಟ್ಟವ್ರೆ. ಈ ಕ್ಷೇತ್ರದ ಜನ ಜಲ ಏನಿವತ್ತು ನೆಲನ ಉಳಿಸ್ತಕ್ಕಂಥ ಕಾರ್ಯ ಕೆಲಸ ನೀವು ತುರ್ತಾಗಿ ಮಾಡಬೇಕಿದು. ಇವತ್ತೇನು ರೈತರು ಮನೆ ಮಠ ಬಿಟ್ಟು ಬಂದು ತಾಲೂಕು ಆಫೀಸ್ ಮುಂದೆ ಕುಂತಿರೋದು ಸುಮ್ಮನೆ ಅಲ್ಲ, ಹುಡುಗಾಟಿಗೆ ಬಂದು ಕುಂತಿಲ್ಲ. ಅವರು ತಮ್ಮ.